ಆಗಿರ್ತಕ್ಕಂಥ ಚಲನಚಿತ್ರ ನಟರು, ಪ್ರಗತಿಪರ ಚಿಂತಕರು, ಹೋರಾಟಗಾರರು ಆಗಿರ್ತಕ್ಕಂಥ ಚೇತನ್ ಅಹಿಂಸಾ ಸರ್ ಅವರೇ, ವೇದಿಕೆ ಮೇಲೆ ಮತ್ತೋರ್ವ ಆಸೀನರಾಗಿರ್ತಕ್ಕಂಥ ಅಂಬೇಡ್ಕರ್ ವಿಚಾರವಾದಿಗಳು, ಹಿರಿಯರು ಆಗಿರ್ತಕ್ಕಂಥ ರಾವಣ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹೇಮಂತ್ ಕನ್ನಡಿಗ ಅವರೇ, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ವಕೀಲರು, ಪ್ರಗತಿಪರ ಚಿಂತಕರು ಆಗಿರ್ತಕ್ಕಂಥ ಹರೀಶ್ ರವರೇ, ಅದೇ ರೀತಿ ನನಗೆ ಶಿಕ್ಷಕಿ ಮತ್ತು ಸಹೋದರಿಯಾಗಿರ್ತಕ್ಕಂಥ ರಾಧಕ್ಕ ಅವರೇ, ಮತ್ತು ಈ ಕಾರ್ಯಕ್ರಮದ ನಿರೂಪಣೆ ವೇದಿಕೆಯ ಚಾಕುಚಕತೆಯನ್ನು ಒಂದು ನಿಯಮಾನುಸಾರ ನಡೆಸ್ಕೊಡ್ತಾ ಇರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರ್ತಕ್ಕಂಥ ಲಕ್ಕೂರು ವೆಂಕಟೇಶ್ರವರೇ, ಮತ್ತು ಇತ್ತೀಚಿನ ಹಿಂದೆನೇ ಒಂದು ವಾರದ ಹಿಂದೆ ರಾಜ್ಯ ಪ್ರಶಸ್ತಿ ವಿಜೇತರು ಆತ್ಮೀಯ ಸಹೋದರವಾಗಿರ್ತಕ್ಕಂಥ ಎಟ್ಕೋಡಿ AK ವೆಂಕಟೇಶ್ರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಹೆಚ್ಚಿನ ಸಹೋದರ ಸಹೋದರಿಯರೇ, ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿ ಒಂದು ಚೌಡದೇನಹಳ್ಳಿ ಗ್ರಾಮದಲ್ಲಿ ಅನಾವರಣ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತಸದ ಸುದ್ದಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇವಲ ಇವತ್ತು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ಪ್ರತಿಯೊಂದು ಕ್ಷಣದಲ್ಲೂ ಬಾಬಾ ಸಾಹೇಬ್ರನ್ನ ನೆನೆದೇ ಇರ್ತಕ್ಕಂಥ ಕ್ಷಣನೇ ಇಲ್ಲ. ಎಲ್ಲ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ರ ಹೆಸರನ್ನು ಪ್ರತಿಯೊಬ್ಬರು ಸಹ ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ, ಅವ್ರ ಬಗ್ಗೆ ನೆನೀತಾನೆ ಇರ್ತಾರೆ. ಆದರೆ ಕೆಲವೊಂದು ಮನುವಾದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಬಾಬಾ ಸಾಹೇಬ್ರನ್ನ ಯಾಕೆ ಮಾಡ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಯೋಚನೆ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭೂಮಿ ಎಲ್ಲಿವರೆಗೂ ಶಾಶ್ವತವಾಗಿರುತ್ತೋ, ಸೂರ್ಯ ಚಂದ್ರ ಎಲ್ಲಿವರೆಗೂ ಸಹ ಶಾಶ್ವತವಾಗಿರುತ್ತೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಸಹ ಅಷ್ಟೇ ಶಾಶ್ವತವಾಗಿರುತ್ತೆ. ಆದರೆ ಆ ಹೆಸರನ್ನ ಕದೀಲಿಕ್ಕೆ ಕೆಲವರೊಂದು ಹುನ್ನಾರವನ್ನು ಮಾಡಿದ್ದಾರೆ. ಆ ಹುನ್ನಾರಕ್ಕೆ ನಾವೆಲ್ಲರೂ ಸಹ ತಲೆ ಬಾಗ್ತಾ ಇದೀವಿ. ಯಾವ ರೀತಿ ತಲೆ ಬಾಗ್ತಾ ಇದೀವಿ ಅಂದರೆ, ಒಂದು ರೀತಿ WhatsApp university, Facebook university, YouTube university, Instagram ಇದೀಗ ಹೆಚ್ಚಾಗಿ ಬೆಲೆ ಕೊಡ್ತಾ ಇದ್ದೀವಿ ನಾವು. ನಾವು ತಂದೆ ತಾಯಿ ಜೊತೆಯಲ್ಲಿ ಹೆಚ್ಚಾಗಿ ಪ್ರೀತಿ ವಾತ್ಸಲ್ಯದಿಂದ ನಡೆಯಲ್ಲ. ನಾವು ಹೆಚ್ಚಾಗಿ ಫೋನನ್ನು ಹಿಡ್ಕೊಳ್ತೀವಿ, ವಾಟ್ಸಪ್ಪನ್ನು ನೋಡ್ತೀವಿ, ಯೂಟ್ಯೂಬನ್ನು ನೋಡ್ತೀವಿ, ಫೇಸ್ಬುಕ್ಕನ್ನು ನೋಡ್ತೀವಿ, ಇನ್ಸ್ಟಾಗ್ರಾಮನ್ನು ನೋಡ್ತೀವಿ. ಇವತ್ತು ಎಷ್ಟು ಸಾಮಾಜಿಕ ಜಾಲತಾಣಗಳಿಗೆ ನಾವು ಎಷ್ಟೊಂದು ಬೆರೆತು ಹೋಗಿದ್ದೀವಿ ಅಂದರೆ, ನಮ್ಮ ತಂದೆ ತಾಯಿ ಕೂಡ ಬೆಲೆ ಕೊಡಲ್ಲ, ಫೋನಿಗೆ ಬೆಲೆ ಕೊಡ್ತೀವಿ ನಾವು.
ಒಂದು ಕ್ಷಣ ನಾವು ಫೋನನ್ನು ಸೈಡ್ಗಿಡಲ್ಲ, ಫೋನ್ ಯಾವಾಗಲೂ ಸಹ ಕೈಯಲ್ಲಿರುತ್ತೆ. ತಂದೆ ಎಷ್ಟು ಕರೆದ್ರೂ ನಾವು ತಂದೆ ಹತ್ರ ಹೋಗಲ್ಲ, ತಾಯಿ ಎಷ್ಟು ಕರೆದ್ರೂ ಸಹ ನಾವು ತಾಯಿ ಹತ್ರ ಹೋಗಲ್ಲ. ತಾಯಿ ಮಾತನ್ನ ಮಗಳು ಕೇಳ್ತಾ ಇಲ್ಲ, ತಾಯಿ ಮಾತನ್ನ ಮಗನ ಕೇಳ್ತಾ ಇಲ್ಲ. ಇವತ್ತು ತಂದೆ ತಾಯಿಗಳ ಸಂಬಂಧ, ಮಕ್ಕಳ ಸಂಬಂಧ ಎಷ್ಟಾಗಿದೆ ಅಂದರೆ ಕೇವಲ ಫೋನ್ ಎಷ್ಟು ಇದೆಯೋ ಅಷ್ಟೇ ಆಗಿದೆ ನಮ್ಮ ಸಂಬಂಧ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಯಾವುದೇ ಒಂದು ಜಾತಿಗೆ ಸೇರಿದಂತಹ ವ್ಯಕ್ತಿ ಅಲ್ಲ. ನಾವು ಅದೊಂದು ಈ ದೇಶಕ್ಕೆ ಅಂಟಿರ್ತಕ್ಕಂಥ ಒಂದು ದೊಡ್ಡ ಪಿಡುಗೆಯನ್ನು ಗೊತ್ತಿಲ್ಲ. ಬಾಬಾ ಸಾಹೇಬ್ರನ್ನ ಕೇವಲ SC STಗಳಿಗೆ ಮಾತ್ರ ಸೀಮಿತ ಮಾಡಿ ನಮ್ಮನ್ನು ನಾವು ಗೋಡೆ ಹಾಕ್ಕೊಳ್ತಾ ಇದ್ದೀವಿ. ಅದು ನಮ್ಮ ತಪ್ಪು ಅಥವಾ ಸಮಾಜದ ತಪ್ಪು ನಮ್ಗೆ ಅರ್ಥ ಆಗ್ತಾ ಇಲ್ಲ, ಅಥವಾ ನಮಗೆ ಬೇರೆಯವರು ಬೇಲಿಯನ್ನು ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅರಿತಾ ಇದೀವೋ ಗೊತ್ತಿಲ್ಲ. ಇವತ್ತು ಬುದ್ಧ ಆಗ್ಬೋದು, ಬಸವಣ್ಣ ಆಗ್ಬೋದು, ನಾರಾಯಣ ಗುರು ಆಗ್ಬೋದು, ಕನಕದಾಸರು, ಕೆಂಪೇಗೌಡರು, ಕುವೆಂಪುರವರು, ಛತ್ರಪತಿ ಶಾಹು ಮಹಾರಾಜರವರು, ಇವರೆಲ್ಲ ಮಹನೀಯರು ಈ ಸಮಾಜದಲ್ಲಿರ್ತಕ್ಕಂಥ ಅಸಮತೋಲವನ್ನ, ಸಾಮಾಜಿಕ ಪಿಡುಗನ್ನ ಹೋಗಲಾಡಿಸ್ಲಿಕ್ಕೆ ಒಂದಲ್ಲ ಒಂದು ರೀತಿ ಹೋರಾಟವನ್ನ ಮಾಡಿದಂಥವರು. ಜ್ಯೋತಿ ಬಾಪುಲೆ ಆಗಿರ್ಬೋದು, ಸಾವಿತ್ರಿ ಬಾಪುಲೆ ಆಗಿರ್ಬೋದು, ನಾರಾಯಣ ಗುರು ಆಗ್ಬೋದು, ಪೆರಿಯರ್ ಆಗ್ಬೋದು, ಕನಕದಾಸರಾಗ್ಬೋದು, ಬಸವಣ್ಣವ್ರು ಆಗ್ಬೋದು, ಇವರೆಲ್ಲರೂ ಸಹ. ಆದರೆ ಇವತ್ತು ಅವ್ರಿಗೆಲ್ಲದಕ್ಕೂ ಸಹ ಒಂದೊಂದು ಜಾತಿಗೆ ಒಂದೊಂದು ಬೋರ್ಡನ್ನು ಲೇಬಲನ್ನು ಅಂಟಿಸಿದ್ದಾರೆ. ಯಾರಿಗೆ? ಈ ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಅಸಮತೋಲನವನ್ನು ಹೋಗ್ಲಾಡಿಸ್ಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ರಲ್ಲ, ಅವರಿಗೆಲ್ರಿಗೂ ಸಹ ಒಂದೊಂದು ಜಾತಿಗೆ ಒಂದು ಲೇಬಲನ್ನು ಅಂಟಿಸಿ ಯಾವುದೋ ಒಂದು ಪಾರ್ಕ್ಗೋ, ಯಾವುದೋ ಒಂದು ರಸ್ತೆಗೋ, ಯಾವುದೋ ಒಂದು ಬೀದಿಗೋ ಹೆಸರುಗಳನ್ನು ಇಟ್ಟು ಅವರನ್ನು ನಾಮಕರಣ ಮಾಡಿ ಬೀದಿಗೆ ಬಿಡ್ತಕ್ಕಂಥ ಕೆಲಸ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳಿಂದ ಆಗ್ತಾ ಇದೆ. ಇವತ್ತು ಯಾರಿಂದನೂ ಆಗ್ತಾ ಇಲ್ಲ. ಜಾತಿ ಅಂತಕ್ಕಂಥದ್ದು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು. ಒಂದು ರೀತಿ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಬದುಕಿದ್ದಾಗ ನಿಷ್ಠುರವಾಗಿ ನಡೆಸ್ಕೊಂತು, ಅವರಿಗೆ ಮರ್ಯಾದೆಯನ್ನ ಕೊಡಲಿಲ್ಲ. ಈಗ ನಮ್ಮನ್ನು ಆಳ್ತಾ ಇರ್ತಕ್ಕಂಥ BJP ಸರ್ಕಾರ ನಮ್ಮನ್ನ
ಈ ಒಂದು ಕಾರ್ಯಕ್ರಮಕ್ಕೆ VCK ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯವರು ನಮ್ಮ ವೇಣಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಬೆಂಗಳೂರು ನಗರ ಜಿಲ್ಲೆ VCK party ಅಧ್ಯಕ್ಷರಂತ ಅವರು ಸಹ ವೇದಿಕೆ ಮೇಲೆ ಆಸೀನರಾಗಬೇಕು. ಈಗ SM Venkatesh ಅವರು ಮಾತುಗಳನ್ನು ಮುಂದುವರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಬಾಬಾ ಸಾಹೇಬರು ಬದುಕಿದ್ದಾಗ ಈ ಕಾಂಗ್ರೆಸ್ ನಡೆಸ್ಕೊಂಡಂತಹ ರೀತಿ, ಅವರು ಬದುಕಿದ್ದಾಗ ಅವರ ತೀರ್ಕೊಂಡ ನಂತರ ನಮ್ಮನ್ನು ಆಳ್ತಕ್ಕಂಥ ನಾನಾ ರೀತಿಯ ಪಕ್ಷಗಳು, ನಡೆಸ್ಕೊಂಡಾರಂತ ರೀತಿ ಈಗ ಪ್ರಸ್ತುತ ಭಾರತದ ಸಂವಿಧಾನವನ್ನು ಗುರಿಯಾಗಿಟ್ಕೊಂಡು, ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗುರಿಯಾಗಿಟ್ಕೊಂಡು ಈಗ ನಡೆಸ್ಕೊಳ್ತಾ ಇರ್ತಕ್ಕಂಥ ರೀತಿ ನೀತಿಗಳನ್ನು ನಾವೇನಾದರೂ ಗಮನಿಸಿದ್ದೇ ಆದರೆ, ಇವತ್ತು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳಿಗೆ ನಮ್ಮ ಚೀಮಾರಿ ಇದೆ. ನಮ್ಮ ರಾವಣ್ ಸರ್ ಹೇಳ್ತಾ ಇದ್ರು, ನಮ್ಮ ಮತದಾನದ ಹಕ್ಕು ಮಗಳಿದ್ದಂತೆ, ತಾಯಿ ಇದ್ದಂತೆ, ಹೆಂಡತಿ ಇದ್ದಂತೆ ಅಂತ. ಆದರೆ ಇವತ್ತು ನಾವು ಮತದಾನ ಜಾತಿಯ ಲೆಕ್ಕಾಚಾರದಲ್ಲಿ, ಧರ್ಮದ ಲೆಕ್ಕಾಚಾರದಲ್ಲಿ, ಹಣಕ್ಕಾಗಿ, ಎಂಡಕ್ಕಾಗಿ, ಸೀರೆಗಾಗಿ, ಕುಕ್ಕರ್ಗಾಗಿ ನಾವು ಮಾರಾಟ ಮಾಡಿಕೊಂಡು ಇವತ್ತು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಭ್ರಷ್ಟ ಸರ್ಕಾರಗಳೇ ಆಗಿದ್ದಾವೆ ವಿನಃ ಅದರಲ್ಲಿ ನಮ್ಮ ಪಾಲು ಇದೆಯಲ್ಲ. ಅವರು ಭ್ರಷ್ಟಾಚಾರದಲ್ಲಿ ಮಾಡಿರ್ತಕ್ಕಂಥ ದುಡ್ಡಿಂದ ನಮ್ಗೆ ಸೀರೆ ಹಂಚ್ತಾರೆ, ಎಂಡ ಹಂಚ್ತಾರೆ, ಕುಕ್ಕರ್ ಹಂಚ್ತಾರೆ, TV ಹಂಚ್ತಾರೆ. ಲಾಸ್ಟ್ಗೆ ನಾವು ಸಹ ಭ್ರಷ್ಟಾಚಾರಿಗಳೇ. ನಾವು ಯಾವಾಗ ಮತದಾನದ ಬಗ್ಗೆ ಅರಿವನ್ನು ತಗೊಳ್ತೀವೋ, ಈ ದೇಶವನ್ನು ಆಳಲಿಕ್ಕೆ ಮೂಲ ನಿವಾಸಿಗಳು ನಾವಿದ್ದೀವಿ, ಈ ನೆಲದ ಜನ ನಾವು ಇದ್ದೀವಿ ಅಂತೇಳಿ ಯಾವಾಗ ನಾವು ಎಚ್ಚರ ಆಗ್ತೀವೋ, ಯಾವಾಗ ಎಚ್ಚರ ಆಗೋದು ನಾವು? ನಮ್ಮಲ್ಲಿ 108 ಜಾತಿಗಳನ್ನು ಒಗಡು ಒಡೆದು ಜಾತಿಯ ಲೆಕ್ಕಾಚಾರದಲ್ಲಿ, ಭಾಷೆಯ ಲೆಕ್ಕಾಚಾರದಲ್ಲಿ, ತಾಳಿಯ ಲೆಕ್ಕಾಚಾರದಲ್ಲಿ, ಭಾಷೆಯ ಲೆಕ್ಕಾಚಾರದಲ್ಲಿ ಒಡೆದು ನೂಚು ನೂರುಗಳಾಗಿ ನಾವೆಲ್ಲರೂ ಸಹ ಒಂದಾಗ್ದಿದ್ದಂತೆ ದೂರ ದೂರ ಹೋಗ್ತಾ ಇದ್ದೀವಿ. ನಾವು ಸಹ ಒಂದಾಗ್ಲಿಕ್ಕೆ ಎಲ್ಲಿ ಸಾಧ್ಯ ಆಗ್ತಾ ಇದೆ? ನಮ್ಮನ್ನ ಒಂದಾಗ್ಲಿಕ್ಕೆ ಬಿಡ್ತಾ ಇಲ್ಲ ಈ ರಾಜಕೀಯ ವ್ಯವಸ್ಥೆ. ಈ ದೇಶದ ಮೂಲ ಪ್ರಜೆಗಳಾಗಿರ್ತಕ್ಕಂಥ ಈ ದೇಶವನ್ನು ಆಳ್ತಾ ಇದೀವಿ ನಾವು ಅಂತಕ್ಕಂಥ ಮಾತನ್ನ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಪ್ರತಿಯೊಂದು ಹಾಡಲ್ಲೂ ಸಹ ಹೇಳ್ತಾನೆ ಇರ್ತೀವಿ. ಆದರೆ ಈ ದೇಶನ ಆಳ್ತಕ್ಕಂಥ ಜನ ನಾವು ಆಗ್ತಾ ಇಲ್ಲ, ಇನ್ನು ಆಳ್ತಕ್ಕಂಥ ಗುಲಾಮ್ಗಿರಿಗಳಾಗ್ತಾ ಇದೀವಿ ವಿನಃ ನಾವು ಪ್ರೌಢ ವ್ಯವಸ್ಥೆಯನ್ನು ಪಡ್ಕೊಳ್ತಾನೆ ಇಲ್ಲ. ಇನ್ನು ನಾವು ಶೈಶಾವಸ್ಥೆಯಲ್ಲಿ ಇದ್ದೀವಿ. ಶೈಶಾವಸ್ಥೆ ಅಂದರೆ ಇನ್ನೂ ಏನು ಅರಿದೇ ಇರ್ತಕ್ಕಂಥವ್ರು ಇದ್ದೀವಿ. ನಮ್ಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ಭಿಕ್ಷೆಯಲ್ಲಿ MLAಗಳಾಗಿ, MPಗಳಾಗಿ, ಶಾಸಕರು, ಮಿನಿಸ್ಟ್ರುಗಳಾಗಿ ಇವತ್ತು ನಮ್ಮ ಬಗ್ಗೆ ಯಾರಾದರೂ ಯಾವತ್ತಾದರೂ ಸೆಷನ್ನಲ್ಲಿ ಮಾತಾಡಿರ್ತಕ್ಕಂಥದ್ದು ನೋಡಿದ್ದೀರಾ? ಇವತ್ತು ಕೇಂದ್ರದಲ್ಲಿ BJP ಸರ್ಕಾರ ಬಂದ ನಂತರ ನಮ್ಮ ಯುವಕರು ಹೈಯರ್ ಎಜುಕೇಷನ್ಗೆ ಕೊಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ವೇತನವನ್ನೇ ತಡೆ ಹಿಡಿದಿದೆ. ಇದ್ರ ಬಗ್ಗೆ ಎಷ್ಟು ಬಗ್ಗೆ ಯೋಚನೆ ಮಾಡಿದ್ದೀರಿ? ಎಷ್ಟು ಬಗ್ಗೆ ಹೋರಾಟ ಮಾಡಿದ್ದೀರಿ? ಮುಂದುವರೆದಿರ್ತಕ್ಕಂಥ ಜಾತಿಗಳಿಗೆ 10% ಮೀಸಲಾತಿಯನ್ನು ಕೇಳದೆ ಮಾಡದೆ ಕೊಟ್ರಲ್ಲ. ನಾವು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದೀವಿ, ಸದಾಶಿವ ಆಯೋಗದ ವರದಿಗಾಗಿ ಜಾರಿಗಾಗಿ ಹೋರಾಟ ಮಾಡ್ತಾ ಇದೀವಿ. ಆದರೆ ಮುಂದುವರೆದಿರ್ತಕ್ಕಂಥ ಜಾತಿಗಳಿಗೆ 10% ಮೀಸಲಾತಿಯನ್ನು ಕೊಟ್ಟಾಗ ನಾವು ಯಾರು ವಿರೋಧ ಮಾಡಲಿಲ್ಲ. ಯಾಕೆ? ನಮಗೆ ನಾವು 1% ಒಲೆಯರು ಕೊಟ್ರೇನೋ, 1% ಮಾದಿಗೆಯವ್ರು ಕೊಟ್ರೇನೋ, ಅಥವಾ ಇನ್ನೊಬ್ರು ಕೊಟ್ರೇನೋ ನಾವು ಕಿತ್ತಾಡ್ತೀವಲ್ಲ. 10% ಮೀಸಲಾತಿ ಕೊಟ್ಟಾಗ ನಿಮ್ಮೆಲ್ಲ ಎಲ್ಲೋಗಿದ್ರಿ ಸ್ವಾಮಿ? ಅವತ್ತು ಹೋರಾಟ ಮಾಡ್ಬೇಕು ಅನಿಸ್ಲಿಲ್ವಾ?
ಬಂಧುಗಳೇ, ವಿಚಾರವಾಗಿ ಇವತ್ತು ಏನಾದರೂ ನಾವು ಪ್ರಜ್ಞಾವಂತರಾಗಬೇಕು ಅಂದರೆ ನಾವೆಲ್ಲರೂ ಸಹ ಜಾತಿ, ಧರ್ಮ, ಮತ ಎಲ್ಲ ಬಿಟ್ಟು ಒಂದಾಗಬೇಕು. ಈ ಒಂದು 101 ಜಾತಿಗಳಂತೀವಿ, 101 ಜಾತಿಗಳಲ್ಲಿ ನಮ್ಮಲ್ಲೇ ನಾವು ಕೊಟ್ಟು ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಿಕೊಂಡಿಲ್ಲ. ಯೋಚನೆ ಮಾಡಿ, ನಮ್ಮ ಜಾತಿಗಳಲ್ಲಿ ನಾವು ಕೊಟ್ಟು ತೆಗೆದುಕೊಳ್ತಕ್ಕಂಥ ತಾಳಿಯ ಲೆಕ್ಕಾಚಾರದಲ್ಲಿ ಕೊಡೋದಿಲ್ಲ, ನೀವು ಭಾಷೆಯ ಲೆಕ್ಕಾಚಾರದಲ್ಲಿ ಕೊಡೋದಿಲ್ಲ. ನಾವೇ ಬದಲಾಗಿಲ್ಲ, ಇನ್ಯಾರೋ ಬೇರೆಯವರು ಜಾತಿ ವ್ಯವಸ್ಥೆ ಮಾಡ್ತಾರೆ, ನಮ್ಮನ್ನು ಜಾತಿ ನಿಂದನೆ ಮಾಡ್ತಾರೆ ಅಂತಕ್ಕಂಥದ್ದು ದೊಡ್ಡ ತಪ್ಪಲ್ವಾ? ಮೊದಲಿಗೆ ನಾವು ಬದಲಾಗಬೇಕು. ಆ ಬದಲಾಗೋದು ಯಾವ ರೀತಿ ಬದಲಾಗಬೇಕು ಅಂದರೆ ಬುದ್ಧನ ಮಾರ್ಗದಲ್ಲಿ ಬದಲಾಗಬೇಕು. ಎಲ್ಲಿ ಜಾತಿ ಇರಲ್ಲ, ಎಲ್ಲಿ ಕುಲ ಇರಲ್ಲ, ಅಲ್ಲಿ ಬಾಬಾ ಬುದ್ಧರಿದ್ರೆ ಅಲ್ಲಿ ಯಾವುದೂ ಸಹ ಇರಲ್ಲ, ಎಲ್ಲರೂ ಸಹ ಸಮಾನತು. ಅದಕ್ಕೆ ಬಾಬಾ ಸಾಹೇಬರು ಹೆಚ್ಚಾಗಿ ನೀಲಿಯ ಬಣ್ಣವನ್ನು ಆಯ್ಕೆ ಮಾಡ್ಕೊಳ್ತಾರೆ. ನೀಲಿಯ ಸಂಕೇತ ಸಮಾನತೆ. ಎಲ್ಲಿ ಸಮಾನತೆ ಇರುತ್ತೋ ಅಲ್ಲಿ ಬುದ್ಧ ಇರ್ತಾನೆ, ಎಲ್ಲಿ ಸಮಾನತೆ ಇರುತ್ತೋ ಅಲ್ಲಿ ಬಸವಣ್ಣ ಇರ್ತಾನೆ, ಎಲ್ಲಿ ಸಮಾನತೆ ಇರುತ್ತೋ ಅಲ್ಲಿ ಕನಕದಾಸರು ಇರ್ತಾರೆ, ಎಲ್ಲಿ ಸಮಾನತೆ ಇರುತ್ತೋ ನಾರಾಯಣ ಗುರು ಇರ್ತಾರೆ, ಜ್ಯೋತಿ ಬಾಪುಲೆ ಇರ್ತಾರೆ, ಸಾವಿತ್ರಿ ಬಾಪುಲೆ ಇರ್ತಾರೆ, ಪೆರಿಯಾರ್ ಇರ್ತಾರೆ, ಇವೆಲ್ಲರೂ ಸಹ ಇರ್ತಾರೆ. ಮನೆಗೊಬ್ಬ ಅಂಬೇಡ್ಕರ್ ಆಗ್ಬೇಕಾಗಿಲ್ಲ, ನಾವು ಮನೆಗೊಬ್ಬರು ಅಂಬೇಡ್ಕರ್ ಆಗ್ಬೇಕಾಗಿಲ್ಲ, ಮನೆಗೊಬ್ಬರು IAS ಆಫೀಸರ್ಗಳಾಗಬೇಕಾಗಿಲ್ಲ, ಊರಿಗೊಬ್ರು IAS ಆಫೀಸರ್ಗಳಾದರೆ ಸಾಕು ನಮ್ಮಲ್ಲಿ. ಇವತ್ತು ಇಡೀ ಭಾರತದಲ್ಲಿ IAS ಆಫೀಸರ್ಗಳಲ್ಲಿ ಎಷ್ಟು ಜನ ಇದ್ದೀವಿ ನಾವು ಅಂತ ಗೊತ್ತಾ ನಿಮಗೆ? ಇಲ್ಲ. ದಯವಿಟ್ಟು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿ, ಆಗ ಬದಲಾವಣೆ ತಾನಾಗಾಗುತ್ತೆ. ಮೊದಲಿಗೆ ನಾವು ಜಾತಿಯಿಂದ ಹೊರಬರೋಣ, ಜಾತಿ ಮತಗಳನ್ನು ಬಿಟ್ಟು ಹೊರಬರೋಣ, ಬುದ್ಧರ ಹಾದಿಯಲ್ಲಿ ನಡೆಯೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗಳನ್ನು ಏನಾದರೂ ಈಡೇರಿಸಬೇಕಾದ್ರೆ ದಯವಿಟ್ಟು ನಿಮ್ಮ ಜಾತಿ ವ್ಯವಸ್ಥೆಯಿಂದ ನೀವು ಬಿಟ್ಟು ಹೊರಬನ್ನಿ, ನೀವು ಜಾತಿಯ ಸಂಕೋಲೆಗಳಿಂದ ನೀವು ಬಿಟ್ಟು ಹೊರಬನ್ನಿ, ಆಮೇಲೆ ಬೇರೆಯವ್ರ ಬಗ್ಗೆ ಬೆರಳು ಕೊಟ್ಟು ತೋರಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಜಾಸ್ತಿ ಸಮಯನ ತೆಗೆದುಕೊಂಡೆ ಅನ್ನಿಸ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಏನಾದರೂ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದ್ರೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಮನ್ನಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.